ಓಹೋ, ಏನಯ್ಯ ಮೂರ್ತಿ?
ಬರೀ ಮೂರ್ತಿ ಅಲ್ಲಯ್ಯ, ಈ ದೇವರ ಪರಮ ಭಕ್ತ ನಾನು, ಮೂರ್ತಿ ಕುಮಾರ್ ಅಂತ. ಹಾ, ಇನ್ನೊಂದು ವಿಷಯ ಗೊತ್ತಾ? ಇವತ್ತು ನನ್ನ ಅಳತೆ ಮಾಡಕ್ ಬರ್ತಾರೆ. ಯಾ ಅದ್ ಸುಲಭವಾಗಿ ಅರ್ಥ ಆಗತ್ತಾ?
ಅಳತೆ?
ಯಾಕಾಗತ್ತೆ? ಇವತ್ ನನ್ ಡ್ರೆಸ್ ಹೊಲಿಯೋದಕ್ಕೆ ಟೈಲರ್ ಬರ್ತಾರೆ ಅಂತ ಹೇಳಿದ್ದು. ಅಷ್ಟೇ ಅಲ್ಲಪ್ಪ, ಮಾಲೂರಿನಿಂದ ಪ್ರೊಡ್ಯೂಸರ್ ಬರ್ತಾರೆ, ಬೇಲೂರಿನಿಂದ ಡೈರೆಕ್ಟರ್ ಬರ್ತಾರೆ, ಹೀರೋಯಿನ್ ಮ್ಯಾಂಗ್ಳೂರು, ಹೀರೋ ಬಂದ್ ಬ್ಯಾಂಗ್ಳೂರು. ಹಾಗಿದೆ ನಮ್ ಜೋಡಿ.
ಈ ಗೋಲ್ಡ್ ಚೈನ್ ನ ಜೋಪಾನವಾಗಿ ನೋಡ್ಕೊ.
ಓ, ಗೋಲ್ಡ್ ಅಲ್ಲಪ್ಪ, ರೋಲ್ಡ್ ಗೋಲ್ಡ್.
ರವಿ, ಈಗಿನ ಕಾಲದಲ್ಲಿ ಕೆಲ್ಸ ಸಿಗೋದೇ ತುಂಬಾ ಕಷ್ಟ.
ಸರ್,
ಅಂತದ್ರಲ್ಲಿ ನಿನ್ಗೊಂದು ಕೆಲಸ ಸಿಕ್ಕಿದೆಯಲ್ಲ, ತಗೋ ಕಾಫಿ.
ನಿಮ್ಗೆ ಯಾಕೆ ಸರ್ ಈ ಕಷ್ಟ ಎಲ್ಲ?
ಇದ್ರ ಕಷ್ಟ ಏನು ಬಂತು? ಇದೆಲ್ಲ ನನಗೆ ಇಷ್ಟನೇ. ಇದು ಬರೀ ಕಾಫಿ ಅಷ್ಟೇ. ಒಂದ್ ದಿವಸ ನನ್ನ ಕೈಯಿಂದ ಮಾಡಿದ ಅಡಿಗೆ ಊಟ ಮಾಡುವಂತೆ.
ಏನ್ ಸರ್ ನೀವು ಹೆಂಗಸರು ಮಾಡೋ ಕೆಲಸ ಎಲ್ಲ ಮಾಡ್ತಿದ್ದೀರಾ?
ಸೌಟ್ ಹಿಡಿಯೋ ಕೈಯಲ್ಲಿ ಪೆನ್ ಕೊಟ್ಟು ಆಫೀಸಿಗೆ ಕಳ್ಸಿದ್ರೆ ಗಂಡನಾದವನು ಪೊರಕೆನೂ ಹಿಡಿಬೇಕಾಗತ್ತೆ, ಇನ್ನೂ ಏನೇನೋ ಮಾಡ್ಬೇಕಾಗತ್ತೆ.
ಬಂದ್ಬಿಟ್ರಿಲ್ಲಿ.
ಇದೇನ್ ಸರ್ ನಿಮ್ ತಂದೆ ಕೋಪದಲ್ಲಿದ್ದಾರೆ?
ಅವರು ಯಾವಾಗ ತಾನೇ ಶಾಂತವಾಗಿದ್ದಾರೆ ನೋಡಿ ರವಿ. ನನ್ನ ಹೆಂಡತಿನ ಕೆಲಸ ಕಳಿಸ್ತಾ ಇರೋದು ಇವ್ರಿಗೆ ಇಷ್ಟ ಇಲ್ಲ. ಅದಕ್ಕೆ ಆಗ ಕಿಟಕಿಯಲ್ಲಿ ಬಂದು ನಾರಾಯಣ ನಾರಾಯಣ ಅಂತ ಕಿರಿಕಿರಿ ಮಾಡ್ತಿರ್ತಾರೆ. ಅದ್ ಸರಿ, ನೀವು ಯಾವ ಕಂಪ್ನಿಲಿ ಕೆಲಸ ಮಾಡ್ತಿದ್ದೀರಾ?
ಅದೇ ಸರ್, ಟ್ರಾವೆಲ್ ಏಜೆನ್ಸಿಲಿ ಅಕೌಂಟ್ ಅಸಿಸ್ಟೆಂಟ್.
ಅಕೌಂಟ್ ಅಷ್ಟೇ?
ಹಾ, ಸಂಬಳ ತಿಂಗಳಿಗೆ 650 ರೂಪಾಯಿ.
ಸಂಬಳ 650 ರೂಪಾಯಿ.
650 ರೂಪಾಯಿ ಸಂಬಳ ಅಂದ ತಕ್ಷಣ ಮೆಜೆಸ್ಟಿಕ್ ಸರ್ಕಲ್ ನಲ್ಲಿ ನಿಲ್ಸ್ಕೊಂಡು ಮೆಟ್ಟ ನೋಡಿದ್ರೆ ಸಂತೋಷ ಆಯ್ತು ನಿಂಗೆ ಅಲ್ವೋ?
ಇದೇನ್ ಸರ್ ಹೀಗೆ ಹೇಳ್ತಿದ್ದೀರಾ? ಯಾರಿಗಾದ್ರೂ ಸಂತೋಷ ಆಗಲ್ವಾ?
ಅಯ್ಯೋ ಮಂಕ್ ಮುಂಡೆ ಇದೆ. 650 ರೂಪಾಯಿ ಸಂಬಳ ಒಂದ್ ತಿಂಗಳಿಗೆ ಇವತ್ತಿಗೆ ಸಾಕು. Because you are a bachelor, but in future ನಾಳೆ ಮನೆ ಮಾಡ್ತಿ, ನಿನ್ ತಾಯಿ ಕರೆಸ್ತಿ, ಮದುವೆ ಆಗ್ತಿ, ಮಾಡಿದಿ ಮನೆ, ಮಕ್ಕಳು, ಬಾಡಿಗೆ, ಬಂಕ, ಸುಂಕ, ಇದಕ್ಕೆಲ್ಲ ನಿನ್ ಸಂಪಾದನೆ ಸಾಕಾಗತ್ತಾ? ಸಂಸಾರ ಸಾಗತ್ತಾ? ಜೀವನ ಅಂದ್ರೆ ಏನು, ಜವಾಬ್ದಾರಿ ಅಂದ್ರೆ ಏನು, ಇದನ್ನೆಲ್ಲ ತಿಳ್ಕೊಂಡಿದೀಯೇನೋ ತಿಳಿಗೇಡಿ.
ಇಷ್ಟೆಲ್ಲ ಮಾತಾಡ್ತಿರಲ್ಲ ಸರ್, ನೀವ್ ಯಾವತ್ತಾದ್ರೂ ಜೀವನ ಅಂದ್ರೇನು, ಜವಾಬ್ದಾರಿ ಅಂದ್ರೇನು ಅಂತ ತಿಳ್ಕೊಂಡಿದ್ದೀರಾ?
ಶಾಬಾಸ್, ನಿಜವಾಗಿ ನೇರವಾಗಿ ನನ್ನ ಈ ಪ್ರಶ್ನೆ ಕೇಳಿದೋ ನೀನೇ ಮೊದ್ಲು. ಹೇಳ್ತೇನೆ ಕೇಳು. ನಾನು ಸಂಪಾದನೆ ಮಾಡೋಕೆ ಅಂತ ಹೊರಟೆ. ಸರ್ಕಾರದವ್ರು ಸ್ವಲ್ಪ ಸುಮ್ಮನಿರಿ, ನೀವು ಮುಂದುವರೆದವರು, ಹಿಂದುಳಿದವ್ರು ನಾವು ಮುಂದಕ್ಕೆ ತರ್ತೀವಿ, ಮುಂದಕ್ಕೆ ನಿಮ್ಮನ್ನ ನೋಡ್ತೀವಿ ಅಂದ್ರು. ಸುಮ್ಮನಾದೆ.
ಇಷ್ಟು ವಯಸ್ಸಾಯ್ತು, ನಿಮಗಿನ್ ಯಾವಾಗ ಸರ್ ಕೆಲಸ ಸಿಗೋದು?
ವಯಸ್ಸಾದ್ರೇನು ಆಯಸ್ಸಿಲ್ವೇ, ಕಾಯ್ತಿರ್ತೀನಿ. ಇಷ್ಟೆಲ್ಲ ಬುದ್ಧಿ ಹೇಳೋ ನೀವು ಯಾಕೆ ಹೀಗಿದ್ದೀರಾ ಅಂತ ನೀನ್ ಕೇಳ್ತೀಯ.
ಇಲ್ಲ ಸರ್, ಕೇಳೋಲ್ಲ.
ಕೇಳಬಹುದು, ಕೇಳೇ ಕೇಳ್ತೀಯ.
ಖಂಡಿತ ಕೇಳೋಲ್ಲ ಸರ್.
ಕೂತ್ಕೋ, ಹೇಳ್ತೀನಿ. ನಾನೊಂಥರ ಪರಕೆ ಇದ್ದಾಗೆ, ಕಸ ಎಲ್ಲ ಗುಡಿಸಿ ಪೊರಕೆ ಅದ್ರ ಮೇಲೆ ಕೂತ್ಕೊಳ್ಳುತ್ತೆ. ಆದ್ರೆ ಆ ಕಸ ಹಾಕಿದ್ಯಾರು ಅಂತ ಪೊರಕೆ ಕೇಳುತ್ತೇನು? ಹಾಗೆ ನಿನಗೆ ಜವಾಬ್ದಾರಿ ಹೇಳೋಕ್ ನಾ ಹೋದ್ರೆ, ನನಗೆ ಜವಾಬ್ದಾರಿ ಹೇಳೋಕ್ ನೀ ಬಂದ್ರೆ, ಈ ಜವಾಬ್ದಾರಿ ಯಾಕೋ?
ಒಳಗಡೆ ಸೊಳ್ಳೆ ಕಾಟ ಅಂತ ಇಲ್ಲಿ ಬಂದೆ, ಇಲ್ಲಿ ತಿಗಣೆ ಕಾಟ ಇದೆ ಅಂತ ಗೊತ್ತಿರ್ಲಿಲ್ಲ. ಬರ್ತೀನಿ.
ಅಯ್ಯೋ ಮಂಕೆ ಮಂಕೆ.
ಏನಪ್ಪ ರವಿ, ಆಗಿದೆ ನಿನ್ ಕೆಲ್ಸ?
ಈಗ ಪರವಾಗಿಲ್ಲ ಸರ್, ಮೊದಲು ಸ್ವಲ್ಪ ಕಷ್ಟವಾಗ್ತಿತ್ತು.
ಹೋಗ್ತಾ ಹೋಗ್ತಾ ಎಲ್ಲ ಸರಿ ಹೋಗುತ್ತೆ. ಹಾ, ರೆಡಿ ರೆಡಿ.
ನಿಮ್ ಹೆಂಡತಿ ಬಹಳ ಚೂಟಿ ಸರ್, ನಾನು ಬಂದಾಗಿನಿಂದ ನೋಡ್ತಾ ಇದ್ದೀನಿ.
ಅವಳು ಹೈ ಸ್ಪೀಡು, ನಾನು ಲೋ ಸ್ಪೀಡ್. ಹಾಗಾಗಿ ನಮ್ಮ ಫ್ಯಾಮಿಲಿ ನಾರ್ಮಲ್ ಸ್ಪೀಡ್ ನಲ್ಲಿ ಹೋಗ್ತಾ ಇದೆ.
ಅಯ್ಯೋ, ಇನ್ನೂ ಮುಗ್ದಿಲ್ವೇನ್ರಿ? ರಾತ್ರಿನೇ ಹೇಳಿದ್ದೀನಿ ಶಾಪಿಂಗ್ ಹೋಗ್ಬೇಕು, ಶೀಲ ನೋಡಕ್ ಹಾಸ್ಟೆಲ್ಗೆ ಹೋಗ್ಬೇಕು ಅಂತ. ಅಬ್ಬಬ್ಬಬ್ಬ, ನೋಡಿ ಇವ್ರಿಗೆ ಯಾರಾದ್ರೂ ಸಿಕ್ಕಿದ್ರೆ ಸಾಕು, ಮಾತಾಡಿದ್ದು ಮಾತಾಡಿದ್ದೆ. ನೋಡಿ, ಇನ್ನು ಅಡಿಗೆ ಬೇರೆ ಮಾಡಿಲ್ಲ, ಈ ಬ್ಲೌಸ್ ಬಟನ್ ಹಾಕೊಡಿ.
With pleasure.
ಏನ್ ಸರ್ ಇದು, ಹೆಂಗಸರು ಬ್ಲೌಸಿಗೆ ಬಟನ್ ಎಲ್ಲ ಹಾಕ್ತೀರಾ?
ಯಾಕೆ ಹಾಕ್ಬಾರ್ದು, ಯಾಕೆ ಹಾಕ್ಬಾರ್ದು ಅಂತ. ಗಂಡನ ಶರ್ಟ್ಗೆ ಹೆಂಡತಿ ಬಟನ್ ಹಾಕ್ಬೋದು, ಹೆಂಡತಿ ಬ್ಲೌಸ್ಗೆ ಗಂಡ ಬಟನ್ ಹಾಕೋದ್ರಲ್ಲಿ ಏನ್ ತಪ್ಪು? Come on tell me.
ಹಾಗಲ್ಲ ಸರ್, ಗಂಡಸರು ಮಾಡೋ ಕೆಲಸನೇ ಬೇರೆ, ಹೆಂಗಸರು ಮಾಡೋ ಕೆಲಸನೇ ಬೇರೆ ಅಂತ ಇರುತ್ತಲ್ಲ.
ನೀವು ಹಾಗನ್ನೋದಾದ್ರೆ ಹೆಂಡತಿ ಬ್ಲೌಸ್ ಹೊಲಿಯೋ ಟೈಲರು ಗಂಡಸ್ತಾನೆ. ಯಾವನೊಬ್ಬ ಗಂಡಸು ನನ್ನ ಹೆಂಡತಿ ಬ್ಲೌಸ್ ಹೊಲಿಯುವಾಗ ನಾನು ಅವಳು ಗಂಡ, ಅವಳ ಬ್ಲೌಸ್ಗೆ ಬಟನ್ ಹಾಕೋದ್ರಲ್ಲಿ ಏನ್ ತಪ್ಪು? ನೋಡಿ ಮಿಸ್ಟರ್ ರವಿ, ಗಂಡ ಹೆಂಡತಿರ್ಲಿ ಪರ್ಫೆಕ್ಟ್ ಅಂಡರ್ಸ್ಟ್ಯಾಂಡಿಂಗ್ ಇರುವಾಗ ಹೆಂಡತಿ ಲಂಗದ ಲಾಡಿ ಹಾಕೋದ್ರಲ್ಲೂ ತಪ್ಪೇನಿಲ್ಲ. ಏನಂತೀರಿ?
ಅಕ್ಕ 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 ಹೇಳಕ್ಕ, ಹೇಳ್ತೀನಿ ಹೇಳಕ್ಕ ಮೇಲೆ.
ಏನಾ? ಹೌದೇನೋ?
ಹೂನಕ್ಕ, ನಾನು ಎಷ್ಟೇ ಪ್ರಶ್ನೆ ಕೇಳಿದ್ರು ಕಿವಿ ಮೇಲೆ ಹಾಕೊಳ್ದೆ ಬ್ಲೌಸ್ ಬಟನ್ ಹಾಕ್ತಾ ಇದ್ದಾನೆ. ಬೇಕಾದ್ರೂ ನೋಡು. ಅಕ್ಕ, ಒಂದ್ ಕೆಲಸ ಮಾಡು, ಭಾವ ಬಂದ್ಮೇಲೆ ನೀನು ಒಂದ್ ಬ್ಲೌಸ್ ಕೊಟ್ಟು ಗುಂಡಿ ಹಾಕೊಂಡು.
ನಾನಾ?
ಹಾ, ಏನಾಗುತ್ತೋ ನೋಡೋಣ.
ಏನೂ ಆಗಲ್ಲ, ಇನ್ 11 ದಿವ್ಸಕ್ಕೆ ನನ್ ಸ್ಥಿತಿ ಆಗುತ್ತೆ.
ಹಾಗೇನು ಆಗಲ್ಲಕ್ಕ, ಅಮ್ಮ ಅವ್ರ ಗಂಡ ಇದಾರಲ್ಲ ಜಗ್ಗು, ಅವ್ರಿಗೆ ಇದರಿಂದ ಸ್ವಲ್ಪನಾದ್ರೂ ರೋಷ ಬರುತ್ತೋ ನೋಡೋಣ.
ಅಯ್ಯೋ, ಅವ್ರು ಬಂದ್ರಲ್ಲೋ.
ಭಾವ ಬಂದ್ರು ಬೇಗ ಬ್ಲೌಸ್ ತಗೋ.
ಓಹೋ, ಇಲ್ಲಪ್ಪ, ನನ್ ಕೈಲಾಗಲ್ಲ.
ನಾನಿದ್ದೀನಿ, ಬೇಗ ತಗೊಳಕ್ಕ ಅಂದ್ರೆ.
ಓ ಹೋಗೋ.
ಅಯ್ಯೋ, ನನ್ ಪ್ರಾಣ ತಿನ್ಬೇಡ, ಬೇಗ ಬಾ.
ಏನು ಅಕ್ಕ ತಮ್ಮ ಇಬ್ರು ಭರತನಾಟ್ಯ ಪ್ರಾರಂಭ ಮಾಡಿದಿರಿ?
ರೀ, ನನಗೆ ಅಡಿಗೆ ಮನೆಯಲ್ಲಿ ತುಂಬಾ ಕೆಲಸ ಇದೆ.
ಇರ್ಲಿ,
ನಿಮಗೆ ಕಾಫಿ ಮಾಡ್ಬೇಕು.
ಮಾಡು.
ಅದಕ್ಕೆ ಅದಕ್ಕೆ
ಅದಕ್ಕೆ
ಅದಕ್ಕೆ
ಅದೇನ್ ಹೇಳು?
ನನ್ ಬ್ಲೌಸ್ಗೆ
ಹಾ, ಹೋಗ್ ಕೊಡು.
ಗುಂಡಿ ಹಾಕ್ರಿ.
ಬರೀ ಬ್ಲೌಸ್ ಕೊಟ್ಬಿಟ್ರೆ ಗುಂಡಿ ಸೂಜಿದಾರ ನಿಮ್ಮ ಅಪ್ಪ ಕೊಡ್ತಾನೆ?
ನಮಸ್ಕಾರ ಗುಂಡ್ರಾಯರೇ, ಸೌಖ್ಯನಾ? ಊಟ ಆಯ್ತಾ?
ಊಟ ಆಗಿಲ್ಲ ಅಂತೀನಿ, ಹಾಕ್ತೀಯಾ? ಊಟ ಮಾಡ್ಕೊಂಬಂದ್ ಆಗಿಲ್ಲ ಅಂತೀನಿ, ಹಾಕ್ತೀಯಾ? ಊಟ ಮಾಡದೆ ಬಂದ್ ಆಗಿಲ್ಲ ಅಂತೀನಿ, ಹಾಕ್ತೀಯಾ? ಹಿಂದೆ ಎಷ್ಟೋ ದಿನ ಮಾಡಿಲ್ಲ, ಹಾಕಿದೀಯಾ? ಮುಂದ್ ಮಾಡಲ್ಲ, ಹಾಕ್ತೀಯಾ? ಬಡಿತೀಯಾ? ಬಡಿತೀಯಾ? ಯೂಸ್ಲೆಸ್ ಫೆಲೋ, ರಾಸ್ಕಲ್.
ಇನ್ಮೇಲೆ ಇಂಥ ಪ್ರಶ್ನೆನ ಈ ಜನ್ಮದಲ್ಲಿ ಯಾರನ್ನು ಕೇಳಲ್ಲ, ಕೇಳಲ್ಲ, ಕೇಳಲ್ಲ.
రామయ్య, రా చూడు, ఈ ఎల్లంతా నాది. ఈ వటారం ఉండే వాళ్ళందరూ చేరి దీన్ని ఛత్రం చేసి పెట్టారు. మోస దగ వంచనాలు అన్నీ ఉంది. నువ్వు వాళ్ళ చేతిలో చేరుదు.
ಇವರೆಲ್ಲ ಯಾಕ್ರಿ ಹಿಂಗ್ ನನ್ ನೋಡ್ತಾರೆ?
వాళ్ళు చూస్తే చూడ్ని రా. వాళ్ళ విషయాలన్నీ నీకు చెప్పున్నాను కాదు, నువ్వేం దిగులు పడొద్దు. ఇదే నీ పోర్షన్.
ರೀ, ರೂಮು ಅಂದ್ರಿ ಬಾಗಿಲಿಲ್ಲ, ಕಿಟಕಿಲ್ಲ.
ఇప్పుడు వస్తే అప్పుడే షురు చేసేస్తా. నువ్వు ఇచ్చే 25 రూపాయలకి వాకలేసి చిలకాలేసి సోఫాలు వేసి పెడతాను. బావయ్య, మంచి సమ్మర్ ప్యాలెస్ లాగా అన్ని పక్కలు గాలి వస్తుంది.
ಮತ್ತೆ ಮಳೆಗಾಲದಾಗ್ರಿ?
వాన వస్తే ఇర్చిలు పడుతుంది. నీళ్లు లోపల ఎక్కువ వస్తే మన ఇంట్లో తిండి ఉంది కాదు, అక్కడ వచ్చి నిద్రపో.
ಬಾಗಿಲು ಬೇರೆ ಇಲ್ಲ, ವಠಾರ ಬೇರೆ. ಬೆಳಿಗ್ಗೆ ಹೆಂಗಸರು ಓಡಾಡ್ತಿರ್ತಾರೆ, ಅಲ್ಲಿ ಹ್ಯಾಗ್ರಿ ಮಲಗೋದು? ನಂಗೆ ನಾಚಿಗೆ ಬರುತ್ರಿ.
నువ్వు కన్ను మూసుకోదాన్ని నిద్రపోతావు, ఆడోళ్ళు ఓడాడితే నీకేమి? నువ్వు చూడుకుంటే నిద్రపో. అదిగో అది కొళాయి, అది పబ్లిక్ బాత్రూము. ఎంత కావాలంత ధారాళంగా యూజ్ చేయి. చూడు, ఈ గోడలో నీకెంత ఇష్టం ఉందో అంత మల కొట్టు. నీకు ఆశ వస్తే గడ్డ భారం తీసుకొని కొట్టు. అప్పుడాన ఈ వటార కింద పడి వీళ్ళందరూ ఖాళీ చేస్తారో ఏమో చూస్తాను. అంత చెయ్యి. ఓ మీరందరూ వినండా, మన వటారం ఉండే ఈ జగలీని నేను సారాయంగడికి బాడిగకిచ్చుంటాను.
ಕೊಡಯ್ಯ, ಎಂಥೆಂತ ಪುಣ್ಯಕ್ಷೇತ್ರಗಳೆಲ್ಲ ಸಾರಾ ಅಂಗಡಿಗೆ ಜಾಗ ಕೊಟ್ಟಿದ್ದಾರೆ, ಇನ್ನೀ ವಠಾರದಲ್ಲಿ ಕೊಟ್ರೇನು? ಅದನ್ನು ಕುಡಿದ್ ನೋಡೋಣ.
అన్ని విడిచిన వాడు అది కూడా అడ్జస్ట్ చేసుకుంటాను అంటాడే వెంకటరమణ.
ರೀ ಶೆಟ್ರೆ, ಒಂದು ಕೆಲಸ ಮಾಡಬಹುದಲ್ಲ?
ఏమి
ಹೇಗಿದ್ರು ನಿಮ್ ಮನೆ ಜಗಲಿನ ಸಾರಾ ಅಂಗಡಿಗೆ ಬಾಡಿಗೆ ಕೊಡ್ಬೇಕು ಅಂತ ಹೇಳಿದ್ರಲ್ಲ, ನಾನೊಂದು ಪಾರ್ಟಿ ಹುಡ್ಕೊಂಡ್ ಬರ್ತೀನಿ, ಅಡ್ವಾನ್ಸ್ ಕೊಡಿ.
నువ్వే బాడిగ కరెక్ట్ గా ఇవ్వకుండా బోగస్ పార్టీ. నువ్వు పిలుచుకో వచ్చే పార్టీ ఎట్లుంటాడంటే బాగా తాగేసి వచ్చి 3 నామాలేసి తిరుపతికి పంపిస్తాడయ్యా.
ಯೋ, ತಿರುಪತಿಗೆ ಯಾಕೆ ಹೋಗ್ತೀಯ ನಾಮ ಹಾಕೊಳ್ಳೋಕೆ? ನೋಡ್, ಹಣೆ ಮೇಲೆ ಇದೆ. ಇನ್ನು ತಲೆ ಬೋಳ್ಸೋಕೆ ಎದುರಿಗೆ ಬಾರ್ಬರ್ ಇದ್ದಾನೆ.
బార్బర్ ఎందుకయ్యా, నువ్వు ఒకడు ఉంటావే, నువ్వు ఒకటే చాలు. బాగా తల నుళ్ళుగా బోచేసి దానికి రంగోలి పెట్టేస్తావు. అది ఏ టైంలో పాయేస్తున్నా ఏంటి అయ్యో వెంకటరమణ.